ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಒಂದು ಸುಳ್ಳು ಸುದ್ದಿ ಇದ್ದಾವೆ. ಅದೇನಂತ ಹೇಳಿದ್ರೆ, census ಅಥವಾ ಜನಗಣತಿ ಏನು ನಡೀತಾ ಇದೆ, ಸೊ ಇದರಿಂದ ಎಲ್ಲಿ ನಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೋ ಅಂತಕ್ಕಂತಹ ಭಯ ಇವತ್ತು ಜನರಲ್ಲಿ ಕಾಡ್ತಾ ಇದೆ. ಸೊ ಆ ಒಂದು ಪ್ರಶ್ನೆಗೆ ಒಂದು ಉತ್ತರ ನೀಡೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಓಕೆ, ಸೊ ಮೊದಲನೇದಾಗಿ census ಅಥವಾ ಜನಗಣತಿ ಅಂದರೆ ಏನು ಅನ್ನೋದು ನೋಡೋಣ. ಸೊ ಜನಗಣತಿ ಅಂತ ಹೇಳಿದ್ರೆ it is collecting and analysing the information about the population, including demographic, social and economic data. Okay, so ಜನಗಳ ಒಂದು ವಯಸ್ಸು ಮತ್ತು ಅವ್ರು ಮಾಡ್ತಕ್ಕಂತಹ ಕೆಲಸ ಕಾರ್ಯ, ಓಕೆ, ಸೊ ಇದನ್ನೆಲ್ಲ ಮತ್ತು ಅವರ ಸಾಮಾಜಿಕ ಪರಿಸ್ಥಿತಿಗಳು, ಇದನ್ನೆಲ್ಲ ಒಟ್ಟಾರೆ ಒಂದು ಕಲೆಕ್ಟ್ ಮಾಡ್ಕೊಳ್ಳೋದೇ census ಡಾಟಾ. ಓಕೆ, ಸೊ ಇದರಿಂದ ಡೈರೆಕ್ಟಾಗಿ ರೇಷನ್ ಕಾರ್ಡ್ಗೆ ಯಾವುದೇ ರೀತಿಯಾದಂತಹ ಎಫೆಕ್ಟು ಬೀಳೋದಿಲ್ಲ. ಓಕೆ, ಇದರ ಡಾಟಾನ ಯೂಸ್ ಮಾಡಿಕೊಂಡು ನೇರವಾಗಿ ರೇಷನ್ ಕಾರ್ಡನ್ನು ರದ್ದು ಮಾಡೋದಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, census ಅಥವಾ ಜನಗಣತಿ ಏನಿದೆ ಅದು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಷ್ಟು ಜನ ಇದ್ದಾರೆ, ಅವರ ವಯಸ್ಸು ಎಷ್ಟೆಷ್ಟಿದೆ, ಅವರ ಶಿಕ್ಷಣ ಎಷ್ಟಾಗಿದೆ ಅವ್ರದ್ದು, ಈ ಥರ ಸಾಮಾಜಿಕ ಪರಿಸ್ಥಿತಿಗಳನ್ನು, ಅವರ ಆರ್ಥಿಕ ಪರಿಸ್ಥಿತಿಗಳು, ಇವನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದೇ census ಡಾಟಾ ಆಗಿರುತ್ತೆ. ಇದರಿಂದ ರೇಷನ್ ಕಾರ್ಡ್ಗೆ ನೇರವಾಗಿ ಯಾವುದೇ ರೀತಿಯಾದಂತಹ ಪರಿಣಾಮ ಬೀರೋದಿಲ್ಲ. ಸೊ ಒಂದಿಷ್ಟು ಸುಳ್ಳು ಸುದ್ದಿಗಳು ಹಬ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಓಕೆ, ಆದರೆ ಯಾರು ಭಯ ಪಡಬೇಕು ಅಂತ ಹೇಳಿದ್ರೆ, ಯಾರು ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಟ್ಟು, ಸುಳ್ಳು ಸುಳ್ಳು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಯಾರು ರೇಷನ್ ಕಾರ್ಡ್ ತೊಗೊಂಡಿದ್ದಾರಲ್ಲ ಅವರು ಭಯ ಪಡಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಈ census ಅದಕ್ಕೆ ಕಾರಣ ಅಲ್ಲ, ಬದಲಾಗಿ ಗೌರ್ಮೆಂಟ್ ಬೇರೆ ಒಂದು ರೀತಿಯಲ್ಲಿ ಅಂತಹ ಯಾರ್ಯಾರು ತಪ್ಪು ತಪ್ಪು ಮಾಹಿತಿಗಳನ್ನು ಕೊಟ್ಟು ಸುಳ್ಳು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ರೇಷನ್ ಕಾರ್ಡ್ ತೊಗೊಂಡಿರ್ತಾರೆ ಅಂಥವರನ್ನು ರದ್ದು ಮಾಡೋದಕ್ಕೆ ಅವರು ಬೇರೆ ದಾರಿಯನ್ನು ಹುಡುಕ್ತಾ ಇದ್ದಾರೆ. ಅದಕ್ಕೆ census ಕಾರಣ ಅಲ್ಲ, ಸೆನ್ಸಸ್ಸಿಗೆ ಅದಕ್ಕೆ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ನೀವು ಹೆದರೋ ಅವಶ್ಯಕತೆಯೂ ಇರೋದಿಲ್ಲ. ಜನಗಣತಿಯಲ್ಲಿ ಏನು ಕೇಳ್ತಾರೆ, ಅವ್ರ ಮನೇಲಿ ಯಾರ್ಯಾರಿದ್ದಾರೆ, ಹೆಸರೇನು, ಆಧಾರ್ ಕಾರ್ಡ್ ಏನು, ಅವರ ಶಿಕ್ಷಣ ಎಷ್ಟಾಗಿದೆ ಏನು, ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರ ಇನ್ಕಮ್ ಏನು, ಓಕೆ, ಇದೆಲ್ಲ ಮಾಹಿತಿಯನ್ನು ಕೇಳ್ತಾರೆ. This is census data. ಈ census ಜನಗಣತಿಯ ಮೇನ್ ಉಪಯೋಗ ಏನಪ್ಪ ಅಂತ ಹೇಳಿದ್ರೆ, ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಅವರು ಮಾಡ್ತಕ್ಕಂಥ ಪಾಲಿಸಿಗಳು, ಸಾಮಾಜಿಕ ಮತ್ತು ಆರ್ಥಿಕ ಯೋಜನೆಗಳೇನಿದಾವೆ ಅದಕ್ಕೆ ಇದು ಸಹಾಯ ಆಗಲಿ. ಯಾರು ಬಡವರಿದ್ದಾರೆ ಅಂಥವರನ್ನು ಟಾರ್ಗೆಟ್ ಮಾಡಿ ಬೆನಿಫಿಟ್ಸ್ಗಳನ್ನು ಕೊಡಬೇಕು. ಜನಗಳ ಮಾಹಿತಿ ನಮ್ಮಲ್ಲಿದ್ದರೆ ಅವರು ಪಾಲಿಸಿನ ಮಾಡೋದಕ್ಕೆ ಮತ್ತು ಆಡಳಿತವನ್ನು ನಡೆಸೋದಕ್ಕೆ ಸಾಧ್ಯ. ಈ ಒಂದು ಕಾರಣಕ್ಕೆ ಜನಗಣತಿ ಇರತಕ್ಕಂತಹದ್ದು ಇದು. ಮತ್ತು ರೇಷನ್ ಕಾರ್ಡ್ಗೆ ಯಾವುದೇ ಸಂಬಂಧ ಇಲ್ಲ.